ತಾಲೂಕಿನ ತೋವಿನಕೆರೆಯಲ್ಲಿ ಭಾರತ್ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ಗ್ರಾಮ ಶಾಖಾ ಸಮಾವೇಶ. ಈ ಕಾರ್ಯಕ್ರಮದಲ್ಲಿ ವಿಮಾನ ದುರಂತ ಮತ್ತು ಕಾಲ್ತುಳಿತ ದುರಂತದಲ್ಲಿ ಮಡಿದವರಿಗೆಲ್ಲ ಶ್ರದ್ಧಾಂಜಲಿ ಅರ್ಪಿಸಿದರು. ಈ ಸಂದ ಸಂದರ್ಭದಲ್ಲಿ ಗ್ರಾಮ ಶಾಖಾಧಿಕಾರಿಗಳನ್ನು ಸಹ ಆರಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಿರೀಶ್, ಜಿಲ್ಲಾ ಸಹ ಕಾರ್ಯದರ್ಶಿ ಗೋವಿಂದರಾಜು, ಗ್ರಾಮ ಕಾರ್ಯದರ್ಶಿ ಹನುಮಣ್ಣ, ಭೋಜರಾಜು, ಮಾರುತೇಶ್, ದೇವರಾಜು, ಮಹಾದೇವ್, ನಾಗರಾಜು ಇನ್ನಿತರ ಎಲ್ಲ ಸದಸ್ಯರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದರು.
ಅವನ್ನ ತೊಂಬತ್ತು ಪರ್ಸೆಂಟು ನಮ್ಮ ತಲೆದಿದ್ದಿದ್ದು ಇದಕ್ಕೂ ಇವ್ರು ಹೇಳಿದ ಅಂತ ಕೇಳಿದಾದಮೇಲೆ ಸ್ವಲ್ಪ ಬದಲಾವಣೆ ಆಗಿದೆ ಅಂತ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇವತ್ತೇನು ನಾವು ಎರಡನೇ ಶಾಖೆ ಇದು ಸಭೆ ನಡೆಸ್ತಾ ಇದ್ದೀವಿ. ಮುಂದಿನ ಸ ಒಂದು ಸಭೆ ನಡೆಸೋಷ್ಟೊತ್ತಿಗೆ ಇನ್ನೂ ಎರಡು ಶಾಖೆ, ಇನ್ನೂ ಎರಡರಿಗೂ ಇನ್ನೂ ಹೆಚ್ಚಿಗೆ ಶಾಖೆಗಳಾಗುವ ಸಂಭವಗಳು ಇದೆ ಅಂತ ನಮಗೆ ಇವತ್ತಿನ ಸಭೆಯೊಳಗೆ ಮುನ್ಸೂಚನೆ ಗೊತ್ತಾಗ್ತಾ ಐತೆ ಅಂತ ಭಾವಿಸ್ತಾ ಇದ್ದೀವಿ. ಇದೇ ರೀತಿ ಸಭೆ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೇ ಸಭೆಗೆ ಅವ್ರು ಹೇಳಿದಂಥ ಕೆಲವು ವಿಷಯಗಳನ್ನ ನಾವು ಮನಗಂಡು ಅದೇ ರೀತಿ ಮುಂದುವರ್ಸ್ಕೊಂಡು ಈ ಸಭೆನ ಬೆಳೆಸೋಣ, ಪಕ್ಷ ಬೆಳೆಸೋಣ, ಆನೆಸ್ಟಾಗಿ ಬೆಳೆಸೋಣ ಅಂತ ಒಂದು ಅಂತ ಹೇಳ್ಬೇಕು ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾವುದೇ ರೀತಿ ಆಮಿಷಗಳು ಬ ಬಲಿಯಾಗಲ್ಲ. ಈ ಪಕ್ಷದಲ್ಲಿ ಬಂದರೆ ನಾನು ಆ ಸ ಬೇರೆ ಬೇರೆ ಪಕ್ಷಗಳು ಆಗಿರೋ ಹತ್ರ ಸಂಪತ್ತು ಕೂಡಿಸ್ಕೊಂಬರ್ಬೋದು ಅನ್ನೋ ಉದ್ದೇಶ ಮಾತ್ರ ಖಂಡಿತ ಬಿಟ್ಬಿಡಿ. ನಾವು ಈ ಸಂ ಇದನ್ನು ಬೆಳೆಸ್ಬೇಕಾದ್ರೆ ನಮ್ಮ ಕೈಯಿಂದ ಹಾಕಿ ನಾವು ಬೆಳೆಸ್ಬೇಕಾದಂಥ ಒಂದು ಪಕ್ಷ ಇದು. ನಿಯತ್ತು ಒಂದು ಭ್ರಷ್ಟಾಚಾರ ಮುಕ್ತ ಸಮ ಸಮಾಜ ಮಾಡಬೇಕು ಎಂಬ ಉದ್ದೇಶ ಗುರಿ ಇರೋ ಅಂತ ಮಾತ್ರ ಇದು ಕೈ ಹಾಕೋದು ಬರೋದು ಅಂತ ಆನೆಸ್ಟ್ ಆಗಿರೋ ನಾವು ಸಮ ನಮ್ಮ ಕಮ್ಯುನಿಸ್ಟ್ ಪಕ್ಷದಲ್ಲಿ ಇದ್ದೀವಿ ಅನ್ನೋ ಒಂದು ಮನಸ್ಸು ತೃಪ್ತಿಗೋಸ್ಕರ ನಾವು ಕೆಲಸ ಮಾಡ್ಬೇಕಾಯ್ತೆ. ಅಂತ ಕೆಲಸ ಮಾಡೋಂಥ ಪ್ರಾಮಾಣಿಕರು ಇದರಲ್ಲಿ.
ಕಮ್ಯುನಿಸ್ಟ್ ಪಕ್ಷದ ಸೈದ್ಧಾಂತಿಕ ಶಿಸ್ತಿನ ಸಿಪಾಯಿ ಪಕ್ಷದ ಅಡಿಯಲ್ಲಿ ರಾಷ್ಟ್ರ ಮತ್ತು ರಾಜ್ಯ, ತಾಲೂಕು, ಜಿಲ್ಲಾ ಮತ್ತು ಗ್ರಾಮ ಮಟ್ಟದ ಶಾಖೆಗಳನ್ನ ನಡೆಸಬೇಕು ಅಂತಕ್ಕಂಥ ಸಮತ ಸಮಾಜವಾದವನ್ನು ನಿರ್ಮಾಣ ಮಾಡಬೇಕು ಅಂತ ಹುಟ್ಟಿರ್ತಕ್ಕಂಥ ಭಾರತ ಕಮ್ಯುನಿಸ್ಟ್ ಪಕ್ಷದ ಸಮ್ಮೇಳನಗಳು ಇಲ್ಲಿಂದ ಇನ್ನು ನವೆಂಬರ್ವರೆಗೂ ನಡೀತಿದೆ. ಈಗ ಪಕ್ಷಕ್ಕೆ ನೂರು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಆಂಧ್ರದಲ್ಲಿ ಖಮ್ಮಂ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಶತಮಾನೋತ್ಸವ ಕಾರ್ಯಕ್ರಮ ನಡೀತಿದೆ. ರಾಷ್ಟ್ರೀಯ ಸಮ್ಮೇಳನ ಪಂಜಾಬಿನ ಚಂಡೀಗಢದಲ್ಲಿ ನಡೀತಿದೆ. ಅದೇ ರೀತಿ ರಾಜ್ಯದ ಸಮ್ಮೇಳನ ಗುಲ್ಬರ್ಗದಲ್ಲಿ ನಡೀತಾ ಇದೆ. ತುಮಕೂರು ಜಿಲ್ಲೆಯ ಸಮ್ಮೇಳನ ತುಮಕೂರಿನಲ್ಲಿ ನಡೀತಾ ಇದೆ. ಹಾಗೆ ಅದಕ್ಕಿಂತ ಮುಂಚೆ ತಾಲೂಕು ಮತ್ತು ಶಾಖಾ ಸಮ್ಮೇಳನಗಳನ್ನು ನಡೆಸಬೇಕಾಗಿರೋದ್ರಿಂದ ಇಂದು ಕೊರಟಗೆರೆ ತಾಲೂಕಿನ ಜೋನಿಗರಹಳ್ಳಿ ಶಾಖೆ, ಸಿ ವಿ ಡಿ ಪಾಳ್ಯ ಶಾಖೆ, ತೋವಿನಕೆರೆ ಶಾಖೆಗಳನ್ನ ಮೂರನ್ನ ಒಟ್ಟುಗೂಡಿ ಇವತ್ತು ನಾವು ಶಾಖಾ ಸಮ್ಮೇಳನವನ್ನು ನಡೆಸಿದ್ದೀವಿ. ಈ ಶಾಖಾ ಸಮ್ಮೇಳನದಲ್ಲಿ ಗ್ರಾಮದ ಸಮಸ್ಯೆಗಳು, ನೀರು, ಚರಂಡಿ, ವಿದ್ಯುತ್ ದೀಪಗಳು, ಗ್ರಾಮ ಪಂಚಾಯತಿ ಅವ್ಯವಸ್ಥೆಗಳು, ರೈತರ ಸಮಸ್ಯೆಗಳು, ವಿದ್ಯಾರ್ಥಿಗಳ ಸಮಸ್ಯೆಗಳು, ಯುವಜನರ ಸಮಸ್ಯೆಗಳು, ಮಹಿಳೆಯರ ಸಮಸ್ಯೆಗಳು, ಹಲವಾರು ರೀತಿಯ ಗ್ರಾಮ ಶಾಖೆಯ ಮಾಡ್ತಕ್ಕಂಥ ಕೆಲಸಗಳನ್ನ ಬಹಳಷ್ಟು ಪರಾಮರ್ಶೆಯನ್ನು ಇವತ್ತು ಮಾಡಿದ್ದೀವಿ. ಸಂಬಂಧಪಟ್ಟಂಥ ಸ ಸಮಸ್ಯೆಗಳನ್ನ ಗ್ರಾಮದ ಅಧಿಕಾರಿಗಳು ಮತ್ತು ತಾಲೂಕು ಜಿಲ್ಲಾಧಿಕಾರಿ ಮತ್ತು ರಾಜ್ಯ ರಾಷ್ಟ್ರ ಮಟ್ಟದ ಸಮಸ್ಯೆಗಳು ತಾಣತಕ್ಕಂಥದ್ದನ್ನು ಚರ್ಚೆ ಮಾಡಿದ್ದೀವಿ. ಈ ಚರ್ಚೆಗಳು ಮಾಡೋದ್ರ ಮುಖಾಂತರ ಪಕ್ಷವನ್ನು ಬಲಪಡಿಸೋದ್ರ ಮುಖಾಂತರ, ಹೊಸ ಸದಸ್ಯತ್ವವನ್ನು ಹೊಂದೋದ್ರ ಮುಖಾಂತರ ರಾಜಕೀಯವಾಗಿ ಕಾರ್ಮಿಕ ವರ್ಗ ಮತ್ತು ರೈತ ವಿದ್ಯಾರ್ಥಿಯನ್ನ ದ ದುಪ್ಪಟ್ಟುಗೊಳಿಸೋ ರೀತಿಯಲ್ಲಿ ಈ ಸಮ್ಮೇಳನದಲ್ಲಿ ಚರ್ಚೆ ಮಾಡಿದ್ದೀವಿ. ಇವತ್ತು ಚರ್ಚೆ ಆದ ನಂತರ ಜಿಲ್ಲಾ ಸಮ್ಮೇಳನಕ್ಕೆ ಗ್ರಾಮದಿಂದ ನೇರವಾಗಿ ನಾಲ್ಕು ಜನ ಆಯ್ಕೆಯಾಗಿದ್ದರೆ, ಮೊದಲನೇದಾಗಿ ನಮ್ಮ ಸಿ ವಿ ಡಿ ಪಾಳ್ಯ ಹನುಮಯ್ಯ, ಅದೇ ರೀತಿ ತೋವಿನಕೆರೆಯ ಮಾರ್ತೇಶು, ಮತ್ತು ಅಜ್ಜನಹಳ್ಳಿಯ ದೇವರಾಜು, ಅದೇ ರೀತಿ ನಮ್ಮ ಜೋನಿಗರಹಳ್ಳಿಯ ನಾಗರಾಜ್ ಅವರು ಇವತ್ತು ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದಾರೆ. ಹಾಗೂ ನಮ್ಮ ರೆಡ್ ವಾಲಂಟ್ರಿಯಿಂದ ಗೋ ಇವರು ನಮ್ಮ ಭೋಜರಾಜು, ಮತ್ತು ತಾಲೂಕು ಸಹಕಾರ ಜಿಲ್ಲಾ ಸಹಕಾರ್ಯದರ್ಶಿ ಗೋವಿಂದರಾಜು, ಹೀಗೆ ಸುಮಾರು ಆರರಿಂದ ಏಳು ಜನ ಇವತ್ತು ಪ್ರತಿನಿಧಿಯಾಗಿ ಕೊರಟಗೆರೆ ತಾಲೂಕಿಂದ ಬರ್ತಾ ಇದ್ದಾರೆ. ಜಿಲ್ಲೆಯಲ್ಲಿ ಸದೃಢವಾಗಿರ್ತಕ್ಕಂಥ ಪಕ್ಷವನ್ನು ಬಲಪಡಿಸೋದಕ್ಕೆ ಇವರೆಲ್ಲ ಸಹಕಾರಿ ಆಗ್ತಾರೆ ಅಂತ ಹೇಳ್ತಾ, ಕಮ್ಯುನಿಸ್ಟ್ ಪಕ್ಷದ ಸಮತ ಸಮಾಜವಾದವನ್ನು ಮುನ್ನಡೆಸ್ತಕ್ಕಂಥ ತೀರ್ಮಾನವನ್ನು ಇವತ್ತು ಸಮ್ಮೇಳನದಲ್ಲಿ ಕೈಗೊಂಡಿದ್ದೀವಿ. ಇದು ಇಡೀ ರಾಷ್ಟ್ರ ಮತ್ತು ರಾಜ್ಯದ ವ್ಯಾಪ್ತಿಯಲ್ಲಿ ಪ್ರಜ್ವಲಿಸಿದ ಕೊರಟಗೆರೆ ಅಂತಕ್ಕಂಥ ಮಾತನ್ನು ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮಸ್ತೆ, ನಮ್ಮ ಹೆಸರು ಗೋವಿಂದರಾಜು ಅಂತೇಳಿ, ಸಿ ಪಿ ಐ ಪಾರ್ಟ್ನ ಪಾರ್ಟಿನ ಕೊರಟಗೆರೆ ತಾಲೂಕಿನ ಸಹ ಕಾರ್ಯದರ್ಶಿ ಹಾಗೂ ತೋವಿನಕೆರೆಯ ಗ್ರಾಮದ ಶಾಖಾ ಕಾರ್ಯದರ್ಶಿ ತೋವಿನಕೆರೆ. ಇವತ್ತು ನಮ್ಮ ಸಿ ಪಿ ಐ ಪಾರ್ಟಿಗೆ ನೂರು ವರ್ಷ ತುಂಬಿದಂಥ ವರ್ಷ ಇರುತ್ತದೆ. ಅದರ ಮುಖ್ಯವಾಗಿ ಇವತ್ತು ನಾವು ಜಿಲ್ಲಾ ಶಾಖೆಗಳು ನಡೆಸಬೇಕಾಗುತ್ತದೆ. ಅದಕ್ಕೆ ಮುಂಚೆ ಗ್ರಾಮ ಸಭೆಗಳು ನಡೀಬೇಕಾಗಿರ್ತದೆ. ಆದ ಕಾರಣ ಇವತ್ತು ನಮ್ಮ ತೋವಿನಕೆರೆಯಲ್ಲಿ ಮೂರು ಶಾಖೆಯನ್ನು ಸೇರಿ ಜೋನಗಿರಳ್ಳಿ, ಸಿವಿಡಿಪಾಳ್ಯ, ತೋವಿನಕೆರೆ ಮೂರು ಶಾಖೆಯಲ್ಲಿ ಇವತ್ತು ಶಾಖೆಯ ಸಮಾವೇಶನ ನಡೆಸಿ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದಲ್ಲಿ ಮಕ್ಕಳ ಶಿಕ್ಷಣ, ಆರೋಗ್ಯ, ಸ್ವಚ್ಛತೆ ಹಾಗೂ ರೈತರ ಸಾರ್ವಜನಿಕರ ಕುಂದುಕೊರತೆ ಬಗ್ಗೆ ಮುಂದಿನ ದಿನಗಳಲ್ಲಿ ಸಮಸ್ಯೆಗಳನ್ನು ನಾವು ಎತ್ತಿ ಹಿಡಿದು ಅದರ ಬಗ್ಗೆ ಕ್ರಮಗಳನ್ನ ತಗೊಳ್ಬೇಕು ಅಂತೇಳಿ ಈ ಶಾಖೆಯಲ್ಲಿ ತೀರ್ಮಾನ ತಗೊಂಡಿದ್ದು, ಈ ಶಾಖೆಯಲ್ಲಿ ಒಂದು ನಮ್ಮ ಕಮ್ಯುನಿಸ್ಟ್ ಪಾರ್ಟಿಯ ಸದಸ್ಯರು ಒಂದು ಏಳು ಜನ ಸದಸ್ಯರನ್ನು ಈ ದಿನ ಆಯ್ಕೆ ಮಾಡಿ ಯಶಸ್ವಿಗೊಳಿಸಿದ್ದೇವೆ. ಧನ್ಯವಾದಗಳು.